ನಮಸ್ಕಾರ. ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮಿನಿಮಮ್ ಎಷ್ಟು ultrasound ಸ್ಕ್ಯಾನ್ ಮಾಡಿಸ್ಬೇಕು, ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂತಂದ್ರೆ ಜನರಲಿ ಏನಾಗುತ್ತೆ, ಪ್ರೆಗ್ನೆನ್ಸಲ್ಲಿ ಎಷ್ಟು ಸ್ಕ್ಯಾನ್ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು, ಅದು ಕ್ಲಾರಿಟಿ ಇರೋದಿಲ್ಲ. ಅದ್ರ ಬಗ್ಗೆ ನಾವು ಈಗ ಡಿಸ್ಕಸ್ ಮಾಡೋಣ. ಬೇಸಿಕಲಿ ಏನಂತಂದ್ರೆ ಮಿನಿಮಮ್ 4 ಸ್ಕ್ಯಾನ್ಸ್ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮಾಡಿಸ್ಬೇಕು. ಯಾವಾಗ ಯಾವಾಗ? ಫಸ್ಟ್ ಬಂದ್ಬಿಟ್ಟು ಡೇಟಿಂಗ್ ಸ್ಕ್ಯಾನ್ ಅಂತೀವಿ, ಅಥವಾ ವಯಬಿಲಿಟಿ ಸ್ಕ್ಯಾನ್ ಅಂತೀವಿ, ಅಥವಾ ಅರ್ಲಿ pregnancy scan ಅಂತೀವಿ. ಇದನ್ನ ಸೆಕೆಂಡ್ ಮಂತ್ ಅಲ್ಲಿ ಮಾಡ್ತಾರೆ. ಅಂದ್ರೆ ಓಕೆ, ಈಗ ಮೆನ್ಸಸ್ ಮಿಸ್ ಆಗಿರುತ್ತೆ, ಯೂರಿನ್ pregnancy test ಪಾಸಿಟಿವ್ ಬಂದಿರುತ್ತೆ, ಅವಾಗ ಈ ಸ್ಕ್ಯಾನ್ ನ ಅಡ್ವೈಸ್ ಮಾಡ್ತಾರೆ. ಎರಡನೇ ಸ್ಕ್ಯಾನ್ ಬಂದ್ಬಿಟ್ಟು NT scan ಅಂತ. ಇದನ್ನ ನಾವು ಥರ್ಡ್ ಮಂತ್ ಅಲ್ಲಿ ಮಾಡ್ತೀವಿ, ಅಥವಾ 12 to 14 weeks time period ಅಲ್ಲಿ ಈ NT scan ಮಾಡ್ತಾರೆ. ನೆಕ್ಸ್ಟ್ ಸ್ಕ್ಯಾನ್ ಬಂದ್ಬಿಟ್ಟು ಅನಾಮಲಿ ಸ್ಕ್ಯಾನ್, ಅಥವಾ ಈ ಟಿಫಾ ಸ್ಕ್ಯಾನ್ ಅಂತಾರೆ, ಟಾರ್ಗೆಟ್ ಸ್ಕ್ಯಾನ್ ಅಂತಾರೆ, ಲೆವೆಲ್ 2 ಸ್ಕ್ಯಾನ್ ಅಂತಾರೆ, ಮಿಡ್ ಟ್ರೈಮಿಸ್ಟರ್ ಸ್ಕ್ಯಾನ್ ಅಂತಾರೆ, ಮಾರ್ಫಾಲಜಿಕಲ್ ಸ್ಕ್ಯಾನ್ ಅಂತಾರೆ. ಸೊ ಇದನ್ನ ಯೂಶಲಿ 18 to 20 weeks ಅಥವಾ 22 ವೀಕ್ಸ್ ವರೆಗೂ ಈ ಸ್ಕ್ಯಾನ್ ನ ಮಾಡಬಹುದು. This is also very important scan. Next scan ಬಂದ್ಬಿಟ್ಟು ಗ್ರೋತ್ ಸ್ಕ್ಯಾನ್. ಇದನ್ನ 8th ಇಲ್ಲ 9th month ಅಲ್ಲಿ ಮಾಡಿಸ್ತಾರೆ. ಇದ್ರ ಇಂಟೆನ್ಷನ್ ಏನಂತಂದ್ರೆ, ಓಕೆ, ಮಗುದು ಗ್ರೋತ್ ಹೇಗಿದೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಮೈನ್ ಇನ್ಫಾರ್ಮೇಶನ್ ನಮಗೆ ಸಿಗುತ್ತೆ. ಈ ಮಿನಿಮಮ್ 4 ಸ್ಕ್ಯಾನ್ಸ್ ಯಾವುದೇ ಪ್ರೆಗ್ನೆಂಟ್ ಆದ್ರೂ ಮಾಡಿಸ್ಲೇಬೇಕು. ಇದು ಇಂಡಿಯಾದಲ್ಲೇ ಅಂತಲ್ಲ, ಇಡೀ ವರ್ಲ್ಡ್ ಅಲ್ಲಿ ಇಷ್ಟು ಸ್ಕ್ಯಾನ್ಸ್ ಮಾಡಿಸ್ತಾರೆ. ಅಫ್ಕೋರ್ಸ್ ಈಚ್ ಸ್ಕ್ಯಾನ್ ಬಗ್ಗೆ ಒಂದು ಡಿಟೇಲ್ ವಿಡಿಯೋ ಮಾಡ್ತೀನಿ, ಅದ್ರಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲ ಸೇರಿಸಿ ಒಂದು ಸ್ಕ್ಯಾನ್ ಮಾಡಿಸ್ಬೇಡ ಅಥವಾ ಯಾವುದೋ ಒಂದು ಸ್ಕ್ಯಾನ್ ಮಾಡಿಸಿ ಮಿಕ್ಕಿದೆಲ್ಲ ಸ್ಕಿಪ್ ಮಾಡೋಣ, ಅದು ಇಲ್ಲಿ ಯೂಸ್ ಆಗೋದಿಲ್ಲ. ಯಾಕಂದ್ರೆ ಈಚ್ ಸ್ಕ್ಯಾನ್ ಇಂದ ಒಂದೊಂದು ಇನ್ಫಾರ್ಮೇಶನ್ ಡಾಕ್ಟರ್ಗೆ ಸಿಗುತ್ತೆ. ಬೇಸ್ಡ್ ಆನ್ that treatment ಎಲ್ಲ ಪ್ಲಾನ್ ಮಾಡ್ತಾರೆ. ಪ್ಲಸ್ ಗ್ರೋತ್ ಹೇಗಿದೆ ಅಥವಾ ಏನಾದ್ರು ಸ್ಟ್ರಕ್ಚರಲ್ ಅಬ್ನಾರ್ಮಾಲಿಟಿ ಇದೆಯಾ, ಮಗುಗೆ ಏನಾದ್ರು ಅಂಗವೈಕಲ್ಯತೆ ಇದೆಯಾ, ಇದ್ರ ಬಗ್ಗೆ ಅವ್ರಿಗೆ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಅಕಾರ್ಡಿಂಗ್ಲಿ ನಿಮಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಕೊಡ್ತಾರೆ ಅಥವಾ ಟ್ರೀಟ್ಮೆಂಟ್ ಕೊಡ್ತಾರೆ. ಅಫ್ಕೋರ್ಸ್ ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಡಾಕ್ಟರ್ ಹತ್ರ ಹೋದಾಗ ಅವ್ರು ಫಸ್ಟಿನೇ ನಿಮಗೆ ಹೇಳ್ತಾ ಬರ್ತಾರೆ, ಈ ಟೈಮಲ್ಲಿ ಈ ಸ್ಕ್ಯಾನ್ಸ್ ಮಾಡಿಸಿ ಅಂತ. ನಾನು ಯಾಕೆ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಸ್ಟ್ರೆಸ್ ಮಾಡ್ತಿದ್ದೀನಿ ಅಂತಂದ್ರೆ, ಕೆಲವರು ಏನ್ ಮಾಡ್ತಾರೆ, ಅದನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. ಯಾವುದೋ ಒಂದು ಟೈಮ್ ಪೀರಿಯಡ್ ಹೇಳಿರ್ತಾರೆ ಈ ಸ್ಕ್ಯಾನ್ ಮಾಡಿಸಿ ಅಂತ. ಫಾರ್ ಎಕ್ಸಾಂಪಲ್ ಈಗ ಅನಾಮಲಿ ಸ್ಕ್ಯಾನ್ ಹೋಗಿ ಅಥವಾ NT scan 12 to 14 weeks ಅಲ್ಲಿ ಹೋಗಿ ಅಂತ ಹೇಳಿರ್ತಾರೆ. ಇದು ನಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಸರ್ಗದಲ್ಲಿ ಹಂಗೆ ಆಗುತ್ತೆ. 14 ವೀಕ್ಸ್ ಒಳಗಡೆ ಬನ್ನಿ ಅಂತ ಡಾಕ್ಟರ್ ಹೇಳಿರ್ತಾರೆ. ಪಾಪ ಅವ್ರೇನ್ ಮಾಡ್ತಾರೆ, 15 ವೀಕ್ಸ್ ಕೇಳಿದ್ರೆ, ಸರ್ ಊರಿಗೆ ಹೋಗಿದ್ವಿ, ಬರೋದು ಲೇಟ್ ಆಗೋಯ್ತು ಅಂತಾರೆ. ಅಂದ್ರೆ ಬೇಸಿಕಲಿ ಏನಂತಂದ್ರೆ ಅವ್ರಿಗೆ ಅದ್ರದ್ದು ಇಂಪಾರ್ಟೆನ್ಸ್ ಗೊತ್ತಿರಲ್ಲ. ಹಾಗೆ ಏನ್ ಮಾಡ್ತಾರೆ, ಅವ್ರು ಕ್ಯಾಶುಯಲ್ ಆಗಿ 1 ವೀಕ್ ಇಲ್ಲ 2 ವೀಕ್ಸ್ ಡಿಲೇ ಮಾಡ್ಕೊಂಡು ಬಂದ್ಬಿಡ್ತಾರೆ. ಅವಾಗ ನಾವು NT scan ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಡಾಕ್ಟರ್ ಏನ್ ಹೇಳ್ತಾರೆ ಆ ಟೈಮ್ ಕರೆಕ್ಟಾಗಿ ಹೋಗಿ ಆ ಸ್ಕ್ಯಾನ್ಸ್ ನ ಮಾಡಿಸ್ಕೊಳ್ಳಿ. ಅವಾಗ ಏನಾಗುತ್ತೆ, ಕರೆಕ್ಟ್ ಆಗಿ ನಾವು ಏನೇನು ಇನ್ಫಾರ್ಮೇಶನ್ ಬೇಕು ಥ್ರೂಔಟ್ ಪ್ರೆಗ್ನೆನ್ಸಿ ಡಾಕ್ಟರ್ಸ್ಗೆ ಸಿಗ್ತಾ ಇರುತ್ತೆ. ಅಕಾರ್ಡಿಂಗ್ಲಿ ಟ್ರೀಟ್ಮೆಂಟ್ ನಿಮಗೆ ಕೊಡ್ತಾ ಇರ್ತಾರೆ. And there is any problem, accordingly corrective action ಏನಿದೆ ಅದನ್ನ ತಗೋಬಹುದು. ಸೊ ಈ ವಿಡಿಯೋದಲ್ಲಿ ನಾನು ಏನೆಲ್ಲ ಟ್ರೈ ಮಾಡಿದೀನಿ ಅಂತಂದ್ರೆ, ಒಂದು ultrasound ಸ್ಕ್ಯಾನ್ಸ್ ಮಿಸ್ ಮಾಡಬೇಡಿ, ಅಂಡ್ ಆ ಟೈಮ್ ಪೀರಿಯಡ್ ಅಲ್ಲಿ ಏನೇನು ಹೇಳಿರ್ತಾರೆ ಆ ಟೈಮ್ ಪೀರಿಯಡ್ ಅಲ್ಲಿ ಅದನ್ನ ಮಾಡಿಸ್ಕೊಳ್ಳಿ. ಸೊ ನಿಮ್ಗೂ ಗೊತ್ತಿರುತ್ತೆ, ಆಕ್ಚುಲಿ ಎಷ್ಟೊಂದು ಜನಕ್ಕೆ ಈ ವಿಷಯ ಗೊತ್ತಿರಲ್ಲ, ಈಗ ಗೊತ್ತಾಗಿದೆ ಅನ್ಸುತ್ತೆ. ಸ್ನೇಹಿತರೆ, ಈ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ನೀವೇನ್ ತಿಳ್ಕೊಂಡ್ರಿ ಅದು ಬೇರೆಯವ್ರಿಗೂ ರೀಚ್ ಆಗಬೇಕು ಅಂತಂದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಈ ವಿಡಿಯೋನ ಶೇರ್ ಮಾಡಿ. ಅಂಡ್ ಈ ಒಂದು ಇಂಟೆನ್ಷನ್ ನಮ್ದು ಏನಿದೆ ಅದಕ್ಕೆ ನೀವು ನಮಗೆ ಸಪೋರ್ಟ್ ಮಾಡಿ. Thank you.